ನೋಡಿ ಈ ಬಳಗೇರಿ ಒಂದು ಆಗಿದೆ ನಾಳೆ ಸರ್ಕಾರಿ ಆದೇಶ ಆಗಿದೆ ಎಪ್ಪತ್ತೈದು ಪರ್ಸೆಂಟ್ ಹುಡುಗರಿಗೆ ಈಗ ನಮ್ಮ ಸ್ಥಳೀಯ ಹುಡುಗರಿಗೆನ ಅಲ್ಲಿ ವಸತಿ ಶಾಲೆಯಲ್ಲಿ ಪ್ರವೇಶ ತರ್ಕೋ ಹಾಗೆ ಮುಖ್ಯಮಂತ್ರಿ ಸಿದ್ದರಾಮಯ್ಯವರಿಂದ ಮಾಡಿಸ್ಕೊಟ್ಟು ಇಪ್ಪತ್ತೈದು ಪರ್ಸೆಂಟ್ ನಮ್ಮ ಡಿಸ್ಟಿಕ್ನೋ ನಮ್ಮ ಹುಡುಗರು ಇಪ್ಪತ್ತೈದು ಪರ್ಸೆಂಟ್ ಹೊರಗೆ ಹೋಗ್ತಾರೆ ಇಲ್ಲಿ ಇದಿಲ್ಲ ನಾನು ಸರಾಸರಿ ತೊಂಬತ್ತು ಹುಡುಗರು ಇವತ್ತು ವಸತಿ ಶಾಲೆಯಲ್ಲಿ ಓದ್ತಾ ಇದ್ದಾರೆ ತೊಂಬತ್ತು ಪರ್ಸೆಂಟ್ ನಮ್ಮ ನಮ್ಮ ಮಕ್ಕಳಿಗೆ ಹಿಂದೆ ನವೋದಯ ಮಾಡಿಸಿದೆ ಕುಕ್ನೂರಲ್ಲಿ ಆರು ಗೌರ್ಮೆಂಟ್ ಐ ಟಿ ಐ ಇದೆ ನಮ್ಮ ತಾಲೂಕಲ್ಲಿ ಯಾವ ಐ ಟಿ ಐ ಇದೆ ಅಂತ ನೋಡ್ಬಿಡ್ರಿ ಇಲ್ಲೇ ರೋಡ್ ಸಾರ್ ಹೋಗಿ ಹುಡುಕಂಬರ್ ಎಷ್ಟು ಗೌರ್ಮೆಂಟ್ ಐ ಟಿ ಐ ಪಾಲಿಟೆಕ್ನಿಕ್ ಇದೆ ಇಂಜಿನಿಯರಿಂಗ್ ಕಾಲೇಜ್ ಇದೆ ಕೌಶಲ್ಯ ಅಭಿವೃದ್ಧಿ ಕೇಂದ್ರ ಇದೆ ಪಿ ಜಿ ಸೆಂಟರ್ ಇದೆ ಈ ವರ್ಷ ಎಲ್ ಕೆ ಜಿ ಮಾಡಿದ್ರಿ ಮೂವತ್ತು ಶಾಲೆಯಲ್ಲಿ ಎಲ್ ಕೆ ಜಿ ಎಲ್ ಕೆ ಜಿ ಇಂದ ಪಿ ಜಿ ವರ್ಗೇ ಆಗಿ ಹೊತ್ತು ಯಲ್ಮುರ್ಗಾದಲ್ಲಿ ಏನು ಹುಡುಗಾಟಿಗೆ ನಿಮಗೆಲ್ಲ ಬೇರೆ ರಾಜ್ಯಕ್ಕೆ ಹೋದ್ರಿ ಅಲ್ಲಿ ಕನ್ನಡ ಮಾತಾಡಲ್ಲ ಸಾಮಾನ್ಯವಾಗಿ ಹಿಂದಿ ಮಾತಾಡ್ತಾರೆ ಆ ಹಿಂದಿ ಮಾತಾಡಿದ್ರೆ ನಮ್ಮ ರಾಷ್ಟ್ರದಲ್ಲಿ ಬಹುತೇಕ ಜನ ಆಗ ತಮಿಳುನಾಡಿನಾಗ ಹಿಂದಿನೇ ಮಾತಾಡಲ್ಲ ಯಾರು ಕೇರಳದಾಗೂ ಮಾತಾಡೋಲ್ಲ ಒಂಬತ್ತು ಲಕ್ಷ ಇಪ್ಪತ್ತು ಸಾವಿರ ರೂಪಾಯಿ ಅಲ್ಲ ಎಕರೆಗೆ ನೈನ್ ಫಾರ್ಟಿ ಅದೇ ಕೊಟ್ಟಿದ್ದಾರೆ ಒಂದು ಎಕರೆ ರೈತರು ನೂರ ಮೂವತ್ತೈದು ಎಕರೆ ಕಾಣುತ್ತೆ ಅಂದರೆ ಅಲ್ಲಿ ಒಂದು ದೊಡ್ಡ ಕೆರೆ ಆಗುತ್ತೆ ಮುಂದುವರೆ ಎಲ್ಲೆಲ್ಲಿ ಕೆರೆ ಕೊಡ್ತಾರಪ್ಪ ಮಾಡ್ತೀನಿ ಸುಮಾರು ಒಂದು ಮೂವತ್ತೈದರಿಂದ ನಲವತ್ತು ಕೆರೆ ತುಂಬಿಸೋಕ್ಕೆ ಈಗ ರೆಡಿ ಆಯಿತು ಈಗಾಗಲೇ ಗಾಡಿ ಮುಂದೆ ಹೋಗಿಬಿಡ್ತೀವಿ ಈಗ ಈಗ ಅಂದ್ರೆ ಮತ್ತೆ ನೆಕ್ಸ್ಟ್ ಗಾಡಿ ತಡೆ ಟ್ರೈನ್ ಬಂದಾಗ ಕ್ಯಾರಿ ಬಗ್ಗೆ ನೀವು ಬರಹರಿ ಈಗ ಫೈನಲೈನ್ ಮಾಡಿಬಿಟ್ಟಿವಿ ನಿನ್ನೆ ಏ ಇವನೇ ರಮೇಶ್ಬಿಟ್ಟಿದ್ದೇನೆ ಅದಕ್ಕೆ ನಿಮಗೆ ಒಂದು ಒಂದೂವರೆ ವರ್ಷದಲ್ಲಿ ಆ ರೂಮು ಇದಾಗುತ್ತೆ ಮತ್ತು ವಿದ್ಯಾರ್ಥಿಗಳ ಸಂಖ್ಯೆ ಜಾಸ್ತಿ ಆದರೆ ಮುಂದೆ ಮಾಡ್ಕೊಳ್ತು ಹೋಗ್ತೀವಿ ಆಮೇಲೆ ಮಾಸ್ಟರ್ ಪೋಸ್ಟ್ ಸ್ಯಾಂಕ್ಷನ್ ಆಗಿಬಿಟ್ಟು ಹೌದಲ್ರಿ ಅಲ್ಲ ಅಲ್ಲರಿ ಮಾಸ್ಟರ್ ಪೋಸ್ಟು ಸ್ಯಾಂಕ್ಷನ್ ಮಾಡಿಬಿಟ್ಟೀನಿ ನೀವು ನೋಡ್ರಪ್ಪ ನಿಮ್ಮ ಮಕ್ಕಳಿಗೆ ಓದಿಸಬೇಕು ಅನ್ನಂಗಿದ್ರ ಇದನ್ನ ಮಾಡಿ ಕೇಳಿ ನಮ್ದು ಏನು ಐತೆ ನಾವು ಆರ್ ಈ ತಿಂಗಳು ಟೆಂಡರ್ ಆಗುತ್ತೆ ಅದು ಎರಡು ಕೋಟಿ ಇದೆ ಅಲ್ಲಿ ಎರಡು ಕೋಟಿ ರೂಪಾಯಿ ಕೊಟ್ಬಿಟ್ಟಿದೆ ಟೆಂಡರ್ ಇದು ಅಪ್ರೂವ್ ಆಗಿಬಿಟ್ಟಿದೆ ಈ ಟೆಂಡರ್ ಈಗ ಕರಿಬೇಕಂದ್ರೆ ಜಾಗ ಬೇಕು ನೋಡ್ರಿ ನಮ್ದು ಎಷ್ಟ ಕೆಟ್ಟ ಪರಿಸ್ಥಿತಿ ಬಂದ್ಬಿಟ್ಟ ಅಂದ್ರೆ ನನಗೆ ಡಿಡಿರಾದ ಹೇಳಿದ್ರು ಬಹಳಷ್ಟು ಹದಿನಾಲ್ಕು ತಿಂಗಳಾಯ್ತು ನಮ್ಮ ಹೊಸ ಸರ್ಕಾರ ಬಂದು ನನ್ನನ್ನು ಮತ್ತೆ ಎಮ್ ಎಲ್ ಎ ಈ ಹದಿನಾಲ್ಕು ತಿಂಗಳಲ್ಲಿ ಹನ್ನೆರಡು ಹೊಸ ಪ್ರೌಢಶಾಲೆ ತೆಗೆದಿದ್ದೇವೆ ಎರಡು ಪ್ರೌಢಶಾಲೆಗೆ ಹಣ ಕೊಟ್ಟಿದ್ದೇನೆ ಒಟ್ಟು ಹದಿನಾಲ್ಕು ಪ್ರೌಢಶಾಲೆಗೆ ಹಣ ಕೊಡ ಕೊಟ್ಟಿದ್ದೇವೆ ಅವ್ರು ಹೇಳಿದಾಗ ಕರ್ನಾಟಕದ ಇನ್ನೂರ ಇಪ್ಪತ್ನಾಲ್ಕು ವಿಧಾನಸಭಾ ಕ್ಷೇತ್ರದ ಒಂದೂರಾಗ ಒಂದು ಹೈಸ್ಕೂಲ್ ಆಗಿಲ್ಲ ಉರ್ಲಿ ಎಲ್ವರ್ಗ ಹೆಂಗೆ ಏನು ಮಾಡಿ ಮಾಡೀವಪ್ಪ ನೀಲ್ನ್ಯಾ ಚರ್ಚೆ ಮಾಡಕ್ಕೆ ಹೋಗ್ಲಿ ಒಟ್ಟು ಹದಿನಾಲ್ ಸ್ಕೂಲ್ ಸ್ಯಾಂಕ್ಷನ್ ವಿ ಪೋಸ್ ಸ್ಯಾಂಕ್ಷನ್ ಮಾಡ್ಕೊಡ್ತೀನಿ ಹೌದಲ್ರಿ ಟೀಚರ್ ಈಚರ್ ಎಲ್ಲ ಆಮೇಲೆ ನಿಮ್ಗಾರು ಏ ಏನ್ ಬಿಟ್ರಿ ಒಂದು ಹೈ ಸ್ಕೂಲ್ ಒಂದು ಹೈ ಸ್ಕೂಲ್ಗೆ ಒಂದು ವರ್ಷಕ್ಕೆ ಐವತ್ತು ಲಕ್ಷ ರೂಪಾಯಿ ಪಗಾರ ಆಕೈತಿ ಹೌದಲ್ಲ ರೀ ಡಿ ಡಿ ಪಿ ಅವ್ರೆ ಅಲ್ಲ ಒಟ್ಟು ಐವತ್ತು ಲಕ್ಷ ಕೈಲಾ ಐವತ್ತು ಲಕ್ಷ ವರ್ಷಕ್ಕೆ ಎಟ್ಟು ಐವತ್ತು ಲಕ್ಷ ಯಾಕಂದ್ರೆ ಒಬ್ಬ ಹೆಡ್ ಮಾಸ್ಟರ್ಗೆ ಒಂದು ಲಕ್ಷ ರೂಪಾಯಿ ಇತ್ತು ತಿಂಗಳಿಗೆ ಪಗಾರ ಐದಿಲ್ಲಪ್ಪ ಯಾರು ಮಾಡ್ತಾರ ನೀವು ಮಾಡ್ರಲ್ಲ ಪ್ರೈಮರಿ ಇಲ್ಲಿ ಇಟ್ರೆ ಇಲ್ಲಿ ನಿಮಗೆ ಪಗಾರ ಮನುಷ್ಯರಿಗೆ ಜಾತಿ ಇಲ್ಲ ಯಾರಿಗೂ ಎಲ್ಲ ಒಂದೇ ನಾವು ಅದಕ್ಕೆ ಎಲ್ಲರೂ ಹೋದ್ರಿ ಮತ್ತೆ ಇಲ್ಲಿ ತಾಂಡಾದಾಗ ಬಹಳ ಜನ ನಮ್ಮಾಣಿ ಸಮಾಜ ದೊಡ್ಡದಾರ ಅವ್ರು ಕಷ್ಟಪಟ್ಟು ಓದ್ತಾರೆ ಈಗ ನೋಡಿ ನಮ್ಮಾಣಿ ಜನ ಎಲ್ಲರಿಗೂ ನೌಕರಿ ಸಿಗ್ತಾವ ಯಾಕಂದ್ರೆ ಓದಕ್ಕೆ ಹತ್ತಾರ ಅವರು ಸ್ವಲ್ಪ ಅವರು ಈ ಬ್ರಾಹ್ಮಣರು ಸೈಡ್ ಹೊಡೆಯಕ್ಕೆ ಹತ್ತಾರೆ ಈಗ ಯಾಕಂದ್ರೆ ಓದ್ತಾರ ಅವರು ಓದಿದರೆ ಸರಿಯಾಗ್ತದೆ ಅದಕ್ಕೆ ನೀವು ಹೋಗಿ ಏನಂತ ನಾನು ಇವತ್ತು ತಾಲೂಕಿನಲ್ಲಿ ಎಲ್ಲ ಕಡೆ ಹೈಸ್ಕೂಲು ಮತ್ತು ಕಾಲೇಜಸ್ಸು ವಸತಿ ಶಾಲೆಗಳು ಯಾಕಂದರೆ ನಮ್ಮಲ್ಲಿ ಬಡತನ ಇದೆ ಆರ್ಥಿಕವಾಗಿ ಅಷ್ಟು ಸದೃಢವಾದಂಥ ತಾಲೂಕು ನಮ್ದಲ್ಲ ಯಾಕಂತಂದರೆ ನಮ್ಮಲ್ಲಿ ವ್ಯಾಪಾರ ವಹಿವಾಟುಗಳಿಲ್ಲ ಅಥವಾ ನೀರಾವರಿ ಪ್ರದೇಶ ಅಲ್ಲ ಬಳಗಾಲ್ ಪೀಡಿತ ಪ್ರದೇಶ ವ್ಯಾಪಾರನೇ ಇಲ್ಲ ನಮ್ಮಲ್ಲಿ ಮತ್ತೆ ಹೇಗೆ ಶ್ರೀಮಂತರಾಗಕ್ಕೆ ಸಾಧ್ಯ ಜನ ಏನೋ ಭೂಮಿಯಲ್ಲಿ ಬೆಳೆದದ್ದನ್ನು ಒಂದು ವರ್ಷದಲ್ಲಿ ಊಟಕ್ಕೆ ವ್ಯವಸ್ಥೆ ಮಾಡ್ಕೊಂಡು ಬದುಕುವಂಥ ಜನ ನಾವು ಅದಕ್ಕೆ ವಿದ್ಯಾರಂಗ ಒಂದೇ ನಮ್ಮನ್ನು ಬದುಕಲಿಕ್ಕೆ ಸಾಧ್ಯ ಇದೆ ಆ ದೃಷ್ಟಿಕೋನ ಇಟ್ಕೊಂಡು ನಾನು ಎಲ್ಲ ಕಡೆ ಶಾಲೆ ಕಾಲೇಜುಗಳನ್ನು ಮಾಡ್ತಾ ಬಂದೆ ನಾನು ಎಲ್ಲ ಕಡೆ ಶಾಲೆ ಕಾಲೇಜು ಏನಿದ್ರು ತೆಗಿತಾ ಇದ್ದೀನಿ ನಿಮ್ಗೆ ಇಲ್ವೋ ಎಂಬತ್ತೈದರಲ್ಲಿ ನಾನು ಶಾಸಕನಾದಂತಹ ಸಂದರ್ಭದಲ್ಲಿ ಮಟ್ಟ ಮೊದಲಾಗತ್ತೊಂಬತ್ತು ಎಂಬತ್ತೈದರಲ್ಲಿ ಸುಮಾರು ನಲವತ್ ಹಳ್ಳಿನಲ್ಲಿ ಶಾಲೆನೇ ಇಲ್ಲ ಪ್ರಾಥಮಿಕ ಶಾಲೆಗಳಿಲ್ಲ ಹುಡ್ರೇ ನಡ್ಕೊಂಡು ಹೋಗ್ತಿದ್ರು ಏನ್ರಿ ಬ್ರದರ್ ಹುಡ್ರು ಮೂರ್ ಕಿಲೋಮೀಟರ್ ಎರಡು ಕಿಲೋಮೀಟರ್ ನಡ್ಕೊಂಡು ಹೋಗ್ತಿದ್ರು ನಾನು ಬಿ ಮಠಪತಿ ಅಂತ ಹೇಳಿ ಪಾಪ ಒಳ್ಳೆ ಬಿ ಒ ಅವ್ರಿಗೆ ಹೇಳಿ ನೋಡಪ್ಪ ಹುಡುಗರು ನಡ್ಕೊಂಡು ಹೋಗಂಗಿಲ್ಲ ಮಾಸ್ಟರ್ ನಡ್ಕೊಂಡ್ಬರ್ಬೇಕು ವಾಪಸ್ ಆ ಊರಿಗೆ ಏನ್ ಕೇಳಿದ್ರು ಏನ್ರಿ ಮಾಸ್ತಾರ್ ನಡ್ಕೊಂಡು ಹೋಗ್ಬೇಕಂದ್ರೆ ಆಗೋತಿ ಟೀಚರ್ ನನ್ನ ಪ್ರಕಾರ ಐದು ಸಾವಿರ ರೂಪಾಯಿ ಒಂದು ಲಕ್ಷ ರೂಪಾಯಿಗೆ ಹುಡ್ಸ್ಗಳ್ ಹೋಗಿ ತೊಂಬತ್ತೈದು ಸಾವಿರ ರೂಪಾಯಿನ ಹಾಳು ಮಾಡ್ತಾರೆ ಕಾಂಟ್ರಾಕ್ಟ್ ಸ್ವಲ್ಪ ಲಕ್ಷ ಒಟ್ಟು ಕೆಲಸ ಮಾಡಿದ್ರೆ ಆಗ್ತದೆ ಅದನ್ನ ಯಾರು ಮಾಡೋಕ್ಕಾಗಲ್ಲ ಅವ್ರು ಯಾರು ಹೋಗಾಕ್ತಾ ಇರಲಿಲ್ಲ ಇಂಜಿನಿಯರ್ಗಳು ಫೀಲ್ಡ್ ಹೋಗೋದೇ ಇಲ್ಲ ಅದಕ್ಕೆ ನಾನು ಸ್ಪಷ್ಟವಾಗಿ ಹೇಳಿದ್ದೀನಿ ಏನು ಬೇಕಾದ ನನ್ನ ಬೈ ತಿ ಬೈ ಒಳ್ರೆ ಜನ ಅಂತ ಹೇಳ್ಬಿಟ್ಟಿದ್ದೀನಿ ನಾನು ಕ್ವಾಲಿಟಿ ಮಾಡಿಸ್ರಿ ಸಾಲಿ ಇರ್ತವೆಲ್ಲವು ಅದಕ್ಕೆ ಈಗ ನಿಮ್ಮ ಹೈಸ್ಕೂಲ್ ಕಟ್ಟಡ ನಾನು ಎರಡು ಕೋಟಿ ರೂಪಾಯಿ ಕೊಟ್ಬಿಟ್ಟಿದ್ದೀನಿ ಆಲ್ರೆಡಿ ಏನು ರೀ ಎಲ್ಲ ಬಂದಿರಬೇಕಲ್ಲೂ ಕೆಲಸ ಮಾಡ್ಬೇಕು ಅದಕ್ಕೆ ನಾನು ಹೇಳಿದೆ ನಮ್ಮ ಅಧಿಕಾರಿಗಳಿಗೆ ಸ್ವಲ್ಪ ಸ್ವಚ್ಛ ಹೇಳಿರಿ ಕಿತ್ತಾಕ್ರಿ ಅಂತ ಹೇಳಿದ್ದೀನಿ ಈ ಮುಂಜಾನೆ ಅಂದ ಕೂಡ ನಮ್ಗೆ ಏನಂದ್ರೆ ಯಾರು ನಮ್ಮ ಸಾಲಿ ಕಾಲೇಜ್ ಮಾಡ್ರಿ ಅಂತ ಬಿಡೋದಿಲ್ಲ ಸಾಲಿ ಶಾಂಕ್ಷನ್ ಆಗಿರ್ತೀವಿ ಬಿಲ್ಡಿಂಗ್ ಇಲ್ರಿ ಎರಡು ರೂಮ್ ಶಾಂಕ್ಷನ್ ಆಗಿಬಿಟ್ಟು ನಮ್ಮೂರಾಗ ಕಾಂಟ್ರಾಕ್ಟರ್ ಹೇಳಿ ಹೆಂಗನ ಮಾಡಿ ನಾನೇ ಕಟ್ತೀನಿ ನಮ್ಮ ಮೂರು ಸಾಲಿ ನಾನು ಬರ್ತಾರೆ ಹಿಂದೆ ನಮ್ಮ ಮೂರು ಸಾಲಿ ನಾವೇ ಕಟ್ಟಿದ್ದೇವೆ ಈ ಉದಾಹರಣೆ ನಮ್ಮ ಊರಿನಲ್ಲಿ ನಮ್ಮ ಮನೆ ಎದುರಿಗೇನೆ ನಾಲ್ಕು ಎಕರೆ ಜಮೀನನ್ನು ನಾವೇ ಕೊಟ್ಟಿದ್ದೀವಿ ಅಲ್ಲಿ ಯಾರಕ್ಕ ಈ ಹೊಸ ಅಲ್ಲೊಂದು ಇನ್ನೊಂದು ಹಳ್ಳಿಯಾಗ ಶಾಖಾ ಶಾಲೆ ಅಂತ ಮಾಡಿಬಿಡೋದು ಮಾಸ್ತಾರ ನಡ್ಕೊಂಡು ಅಲ್ಲಿ ಮಾಸ್ತರ ನಡ್ಕೊಂಡು ಹೋಗಿ ಅಲ್ಲಿ ಹನುಮಂತ ಮೊದಲು ಸಾಲಿ ಕೆಲವು ಮಾಡಿದ್ವಿ ನಾನು ಇದ್ರ ಬ್ಲ್ಯಾಕ್ ಬೋರ್ಡ್ ನಾನು ಕೊಡಿಸಿದೆ ಊರನ್ನ ಕುರ್ಚೆ ಟೇಬಲ್ ಅವ್ರು ಕೊಡಿಸಿದ್ರು ಹಿಂಗೆ ಕೆಲವು ಮಾಡಿ ವರ್ಷದಾಗ ಈ ಎನ್ ಆರ್ ಇ ಪಿ ಅಂತ ಒಂದು ಯೋಜನೆ ಇತ್ತು ನ್ಯಾಷನಲ್ ರೂರಲ್ ಎಂಪ್ಲಾಯ್ಮೆಂಟ್ ಪ್ರೋಗ್ರಾಮ್ ಒಂದು ಇಪ್ಪತ್ತು ಇಪ್ಪತ್ತು ಸಾವಿರ ಕೊಟ್ಟು ಕಟ್ಟಡ ಕಟ್ಟಿದ್ವಿ ಇವತ್ತಿಗೂ ಕಟ್ಟಡಗಳು ಅಲ್ಲೆಲ್ಲ ನೋಡ್ತೀನಿ ಗಟ್ಟಿಯಾಗಿ ಕಟ್ಟಿದ್ದಾರೆ ಲ್ಯಾಂಡ್ ಆರ್ಮಿಯವರು ಈಗ ಲ್ಯಾಂಡ್ ಆರ್ಮಿಯವರು ಈಗ ಕಟ್ಟಿದ್ರು ಅಂದ್ರೆ ಇಪ್ಪತ್ತು ತಿಂಗಳ ಎಲ್ಲ ಬಿಡ್ತಾವಲ್ಲ ಅದೇ ಇಪ್ಪತ್ತು ತಿಂಗಳದ ಬಿದ್ದೋಗಿಬಿಡ್ತಾವ ಅದೇ ಗೊತ್ತಿದೆ ನಮಗೆ ಮೊದಲು ಬಹಳ ಬಾಳೋದವು ಈಗೇನು ನಾವು ಕಟ್ಟಿಸ್ತೀವಿ ಎಲ್ಲಾ ಕಡೆನು ಸಾಲ ಹಾಳಾಗ್ತೈತೆ ಇದಕ್ಕೆ ಕಾರಣ ಯಾರು ಕಟ್ಟಬೇಕು ಅವರು ಕಟ್ಟೋದಿಲ್ಲ ಆಮೇಲೆ ಕಟ್ಟಂತ ಅಧಿಕಾರಿಗಳು ಸರಿ ಇಲ್ಲ ಇಡೀ ರಾಜಕೀಯ ವ್ಯವಸ್ಥೆ ಹಾಳಾಗಿಬಿಟ್ಟಿದೆ ಸಾಲಿ ಚಲೋ ಕಟ್ಟಿಗಳ ಊರಾಗ ಮಂಜು ಮಂದಿರ ನಿಂತ್ಕೊಂಡು ಮಾಡ್ತಾರೆ ಅವಾಗ ಊರಾಗ ಮಂದಿ ನಿಂತ್ಕೊಂಡು ಮಾಡ್ತದ್ರು ಸಾಲಿ ರೂಮ್ ಅಂದ್ರೆ ಅವ್ರಿಗೆ ನಿಂತು ಮಾಡ್ತಿದ್ರು ಈಗ ಯಾರು ಇಲ್ಲ ಈಗ ಎರಡು ನಮ್ಮನಿಗೆ ಜನ ನೋಡ್ತೀನಿ ನಾನು ಸಾಲಿ ಕಟ್ಟಿಸ್ತಾರ ಅದು ಕೂಡ ಒಬ್ಬ ಚಲೋ ಏ ಚಲೋ ಕಟ್ಟೇವೆ ಅಂತ ಬಂದಿರ್ತಾನ ಒಬ್ರು ಬರ್ತಾರ ಇಲ್ರಿ ಚಲೋ ಕಟ್ಟಿಲ್ಲ ಅಂತ ಬರ್ತಾರೆ ಅಲ್ಲಿ ಚಲೋ ಕಟ್ಟಿರೋದೇ ಇಲ್ಲ ಅವ್ರು ಕೆಲವ್ರು ಸಲ ಅವ ಚಲೋ ಕಟ್ಟೆ ಅಂತ ಯಾಕೆ ಹೇಳ್ತಾರೆ ಅಂದ್ರೆ ಅವಾಗ ಒಂದು ಐದುನೂರು ಸಾವಿರ ರೂಪಾಯಿ ಅವ ಇಂಜಿನಿಯರ್ಗಳು ಅವಳ ಚಲೋ ಕಟ್ಟಿದ್ಬಿಡ್ತಾನೆ ಇದು ಏನಾಗಿದೆ ನೋಡಿ ಇವತ್ತಿನವರೆಗೂ ಬಿದ್ದಿಲ್ಲ ಮುಂದೆ ನಾನು ಕಟ್ಟಿದ್ವಿ ಎಲ್ಲ ಕೂಡ ಕಟ್ಟ ಇದಕ್ಕೆ ಕಾರಣ ಇಲ್ಲ ಆಮೇಲೆ ಎಲ್ಲರೂ ಹಳ್ಳ್ಯಾಗ ಇವರಾಗ ಕಮರ್ಷಿಯಲ್ ಆಗಿಬಿಡ್ತಾರೆ ನಾವು ಕಟ್ತೀವಿ ಅಂತ ಬರ್ತಾರೆ ಮುಂಜಾನೆ ಕೂಡ ಅದೇ